ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ? ನಾನು ನಿಮ್ಮ MP Mudali. ಬಂಧುಗಳೇ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಯಾವತ್ತು ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿ ಆಯ್ಕೆಯಾದರೂ ಅವತ್ತಿನಿಂದ ಇವತ್ತಿನ ತನಕ ಮಾದಿಗರ ಮೇಲೆ ಒಂದಲ್ಲ ಒಂದು ಅಡ್ಡ ಪರಿಣಾಮ ಬೀರ್ತಾ ಇದೆ. ಕಾಂಗ್ರೆಸ್ ಪಕ್ಷದಲ್ಲಿ ಮಾದಿಗರಿಗೆ ಕಡೆಗಣನೆ ಮಾಡುತ್ತಿದ್ದಾರೆ ಎಂದು ಮಾದಿಗ ದಂಡೋರ ಹೋರಾಟ ಸಮಿತಿಯ ಕಾರ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಫರ್ನಾಂಡಿಸ್ ಹಿಪ್ಪಳಗ ಅವರು ಇವತ್ತು ಮಾಧ್ಯಮಗೋಷ್ಠಿಯಲ್ಲಿ ತಮ್ಮ ನೋವುಗಳನ್ನು ತೋಡಿಕೊಂಡಿದ್ದಾರೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕೇವಲ ಒಬ್ಬೇ ಒಬ್ಬ ಮಾದಿಗ ಕೂಡ ಟಿಕೆಟ್ ಕೊಟ್ಟಿಲ್ಲ. ಅದಾದ ನಂತರದಲ್ಲಿ ಉಳಿದೊಂದು ಸೀಟು ರಾಜ್ಯಸಭಾ ಸೀಟು ಎಲ್ ಹನುಮಂತಯ್ಯವರು ಕೂಡ ಇವತ್ತು ಕಡೆಗಣಿಸಿದ್ದಾರೆ. ಅದಾದ ನಂತರದಲ್ಲಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ DK Shivakumar ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಒಳಗೊಂಡಂತೆ ಈ ಬಾರಿ ನಿಗಮ ಮಂಡಳಿಯಲ್ಲಿ ಮಾದಿಗರಿಗೆ ನಾವು ಯಾವುದೇ ರೀತಿಯಿಂದ ಅನ್ಯಾಯ ಮಾಡಲ್ಲ ಅಂತ ಹೇಳಿಕೊಂಡು ಕೂಡ ಇವತ್ತು ಕೂಡ ಅವಮಾನ ಮಾಡಿದ್ದಾರೆ. ಇವತ್ತಿಗೂ ಕೂಡ ಮಾದಿಗರಿಗೆ ಯಾವುದೇ ಸ್ಥಾನಮಾನ ಸಿಕ್ಕಿಲ್ಲ ಎಂದು ಫರ್ನಾಂಡಿಸ್ ಹಿಪ್ಪಳಗ ಅವರು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದಿದ್ದಾರೆ. ಬನ್ನಿ ಹಾಗಾದರೆ ಆ ಸುದ್ದಿಗಳತ್ತ ಒಂದಿಷ್ಟು ನಾವು ಗಮನ ಹರಿಸೋಣ.
ಕರ್ನಾಟಕದಲ್ಲಿ ಒಂದು ಟಿಕೆಟ್ ಕೊಟ್ಟಿಲ್ಲ ಮಾದಿಗರಿಗೆ, ಅದನ್ನು ಸರಿಪಡಿಸ್ತೀವಿ ಅಂತ ಹೇಳಿದ್ರು. MLC ಕೂಡ ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಟಿಕೆಟ್ ಕೊಡಲಿಲ್ಲ. ಈಗ ನಿಗಮ ಮಂಡಳಿ ನೋಡಿದ್ರೆ ನಾವು ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಒಬ್ಬರಿಗೂ ಕೂಡ ನಿಗಮ ಮಂಡಳಿ ಮಾಡಲಿಲ್ಲ. ಯಾವಾಗ ಯಾವಾಗ ಕರ್ನಾಟಕ ಸರ್ಕಾರ ಇದೆ ಕಾಂಗ್ರೆಸ್ ಪಕ್ಷದ, ಆವಾಗ ಬೀದರ್ ಜಿಲ್ಲೆಯಲ್ಲಿ ಎಲ್ಲ ಸಮಾಜ ಪ್ರತಿನಿಧಿ ಕೊಟ್ಟಿದ್ದಾರೆ. ಎಕ್ಸಾಂಪಲ್ ಹೇಳಬೇಕಂದ್ರೆ ಧರ್ಮಶೀಲ ಸರ್ಕಾರದಲ್ಲಿ ಖಾಜಿ ಅರ್ಷಿಗಳಿಗೆ MLC ಮಾಡಿದ್ರು. ತದನಂತರ ಮತ್ತೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಲಿಂಗಾಯತ್ ಕೋಟದಲ್ಲಿ ಮೀನಾಕ್ಷಿ ಸಂಗ್ರಾಮ ನಿಗಮ ಮಂಡಳಿ ಅಧ್ಯಕ್ಷ ಮಾಡಿದ್ರು. ಮತ್ತು ಅದೇ ಸರ್ಕಾರದಲ್ಲಿ ಅರವಿಂದ್ ಕುಮಾರ್ ಅರಳಿ ಅವರಿಗೆ MLC ಮಾಡಿದ್ರು. ಬಕ್ಕಪ್ಪ ಕೋಟಲ್ಲಿ ಕೂಡ ನಿಗಮ ಮಂಡಳಿ ಚೇರ್ಮನ್ ಮಾಡಿದ್ರು. ಆಮೇಲೆ ಮತ್ತು ಹುಣ್ಣಿಮೆ ನಿಗಮದ ಅಧ್ಯಕ್ಷ ಮಾಡಿದ್ರು. ಮತ್ತೆ ಕಬಲಿಗ ಸಮಾಜದಿಂದ ಕೋಳಿನಿಂದ ಜಗನ್ನಾಥ್ ಜಮದಾರ್ ಮಾಡಿದ್ರು. ಇದೇ ರೀತಿ ಮಾದಿಗರು ಬರೀ ಕಾಂಗ್ರೆಸ್ ಪಕ್ಷದವರು ಬರೀ ಓಟ್ ಹಾಕೋತಾರ, ಇಲ್ಲಿವರೆಗೆ ಅಧಿಕಾರ ಕೊಡಿಲ್ಲ ಅವರಿಗೆ. ಅದಕ್ಕೆ ನಾನು ಸಂಘಟನೆ ವತಿಯಿಂದ ಖಂಡಿಸ್ತೀನಿ. ಇವತ್ತು ನಿಜವಾಗ್ಲೂ ಬಹಳ ನೋವಾಗ್ತದ. ಯಾವ್ದಾದ್ರು ಸಮಾಜ ಕಣ್ಣು ಮುಚ್ಚ ಓಟ್ ಹಾಕ್ತಂದ್ರ ಕಾಂಗ್ರೆಸ್ ಪಕ್ಷ ಮಾದಿಗರು ಹಾಕ್ತಾರ. ಅದಕ್ಕೆ ಮಾದಿಗರ ಮೇಲೆ ಏನಾದ್ರು ಸ್ವಾಭಿಮಾನ ಇದ್ರೆ, ಅಭಿಮಾನ ಇದ್ದರೆ, ಬದ್ಧತೆ ಇದ್ರೆ ತಾವು ಮುಂಬರುವ ದಿನದಲ್ಲಿ ಈ ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕ ಪಾಠ ಕಲಿಸ್ಬೇಕು. ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಉಸ್ತುವಾರಿ ಮಂತ್ರಿಗಳು ಕೂಡ ನಾನು ಹೇಳಕ್ ಬಯಸ್ತೀನಿ, ಮಾದಿಗರು ಓಟ್ ತಗೊಂಡು ಮಾದಿಗರು ಮೋಸ ಮಾಡ್ತಾ ಇದ್ರಿ. ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸುಮಾರು ಹಿರಿಯ ಕಾಂಗ್ರೆಸ್ ಕಾರ್ಯಕರ್ತರಾದ್ರ ಒಬ್ಬರು ಕೂಡ ಪರಿಗಣನೆ ತಗೊಂಡು ನಿಗಮನ ಚೇರ್ಮನ್ ಮಾಡ್ಲಿಕ್ಕಾಗಿಲ್ಲ. ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಪ್ರತಿಯೊಂದರಲ್ಲಿ ನೀರು ಕೊಟ್ಟು ಅಂತ ಒಂದು ಮಲ್ಲಿಕಾರ್ಜುನ ಖರ್ಗೆ ಅವರ ಅಭಿನಂದನಾ ಸಮಾರಂಭದಲ್ಲಿ ಒಬ್ಬರು ಕೂಡ ಮಾದಿಗರಿಗೆ ಫ್ಲ್ಯಾಶ್ನಲ್ಲಿ ಫೋಟೋ ಹಾಕಿಲ್ಲ, ಯಾವುದೇ ಸ್ಥಾನಮಾನ ಕೊಟ್ಟಿಲ್ಲ. ಈಗ ಎಕ್ಸಾಂಪಲ್ ಆಗ್ಬೇಕಂದ್ರೆ ಸಾಗರ್ ಖಂಡ್ರೆ ಅವರು MP ಕ್ಷೇತ್ರದಲ್ಲಿ ಬರ್ತಕ್ಕಂಥ ಎಂಟು ಕ್ಷೇತ್ರಗಳಲ್ಲಿ ಪ್ರತಿ ಗ್ರಾಮಕ್ಕೂ ಒಂದು ಫ್ಲೆಕ್ಸ್ ಹಾಕಿದ್ದಾರೆ. ಆದ್ರೆ ಜಿಲ್ಲೆಯ ಒಬ್ಬ ಮಾದಿಗರು ಕೂಡ ಹಾಕಿಲ್ಲ, ರಾಜ್ಯದಲ್ಲಿರ್ತಕ್ಕಂಥ ಮಾದಿಗರು ಕೂಡ ಒಂದು ಫೋಟೋ ಹಾಕಿದ್ದಾರೆ. ಕುರುಬರು ಪಂಡಿತ್ ಇದೆ, ಮುಸ್ಲಿಮಲ್ಲಿ ಇರ್ತಕ್ಕಂಥ ಮನ್ನನ್ ಶೇಖರ್ ಇಬ್ರಾಹಿಂ ಇದೆ, ಅದೇ ರೀತಿ ಲಂಬಾಣಿ ಸಮಾಜ ಡಾಕ್ಟರ್ ಇದೆ. ಈ ಅನೇಕ ಎಲ್ಲ ಸಮಾಜ ನೋಡಿದ್ರ, ಮತ್ತು ಮಾದಿಗ ನಾಯಕರಾಗಲಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಬಹಳ ಸೀನಿಯರ್ ಕಾರ್ಯಕರ್ತರಾದ್ರ ನರಸಿಂಹ ಸುರೇಶ್ ಆಗಿರ್ಬೋದು, ಚಂದ್ರಕಾಂತ್ ಚಿಕ್ಕಬಳ್ಳಾಪುರ ಆಗಿರ್ಬೋದು, ಗೋಡೆ ಆಗಿರ್ಬೋದು, ಅನೇಕ ಸುಮಾರು 40 ವರ್ಷದಿಂದ ಪಕ್ಷದಲ್ಲಿದ್ದರು ಕೂಡ ಅವ್ರೆಲ್ಲೇ ಒಂದು ಫ್ಲೆಕ್ಸ್ ಅಲ್ಲಿ ಸಾಗರ್ ಖಂಡ್ರೆ ಅವರು ಕಟೌಟ್ ಹಾಕಿಲ್ಲ. ಇಡೀ ಎಂಟು ಕ್ಷೇತ್ರದಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿ ತಿರುಗಿ ನೋಡಿವಿ. ಆದ್ರೆ ಒಬ್ಬರದು ಜಿಲ್ಲಾ ಕಾರ್ಯಕರ್ತರು ಬಿಡಿ, ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ಮುನಿಯಪ್ಪ ಆಗಿರ್ಬೋದು, ಅಂಜಲಿ ಆಗಿರ್ಬೋದು, ಎಲ್ ಹನುಮಂತ ಆಗಿರ್ಬೋದು, ಅನೇಕ ನಮ್ಮದು ಮೊನ್ನೆ ರಾಜ್ಯಸಭಾ ಟಿಕೆಟ್ ಅನ್ನು ಕೂಡ ಸುಮಾರು ಸೀನಿಯರ್ ಆಗಿರ್ತಕ್ಕಂಥ ಎರಡು ಸಲ ಮೂರು ಸಲ ರಾಜ್ಯಸಭಾ ಸದಸ್ಯರು ಕಂಟಿನ್ಯೂ ಆಗಿರ್ಬೋದು, ಪ್ರೊಫೆಸರ್, ಸಾಹಿತಿಗಳಾಗಿರ್ತಕ್ಕಂಥ ಎಲ್ ಹನುಮಂತ ಟಿಕೆಟ್ ಕೂಡ ಉದ್ದೇಶಪೂರ್ವಕ ಕಟ್ ಮಾಡಿದ್ದಾರೆ. ಈ ಕಾಂಗ್ರೆಸ್ ಪಕ್ಷ ಎಲ್ಲೋ ಒಂದ್ ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರು AICC ಅಧ್ಯಕ್ಷ ಆದ್ಮೇಲೆ ಸಂಪೂರ್ಣವಾಗಿ ಮಾದಿಗರಿಗೆ ತುಳಿಯುವಂತ ಕೆಲಸ ಮಾಡ್ತದೆ. ಯಾವುದಾದ್ರೂ ಸಮಾಜ ಕಾಂಗ್ರೆಸ್ ನಂಬಿಕೆ ಇಟ್ಟು ಓಟ್ ಹಾಕೋದು ಮಾದಿಗರ ಸಮಾಜ. ಸುಮಾರು ಈ ಸರ್ಕಾರ ಸ್ವತಂತ್ರ ಆದ ನಂತರ ಸಂಪೂರ್ಣವಾಗಿ ಕಣ್ಮುಚ್ಚಿ ಕಾಂಗ್ರೆಸ್ ಓಟ್ ಹಾಕುತ್ತಾ ಬಂದಿರತಕ್ಕಂಥ ಸಮಾಜ ಅಂದ್ರೆ ಮಾದಿಗರ. ಆದ್ರೆ ಸಂಪೂರ್ಣ ಮಾದಿಗ ಕಡೆಗಣಿಸ್ತದ. ಹೈದರಾಬಾದ್ ಕರ್ನಾಟಕದಲ್ಲಿ, ಕಲ್ಯಾಣ ಕರ್ನಾಟಕ ಕೂಡ ಟೋಟಲಿ ಇಲ್ಲಿರ್ತಕ್ಕಂಥ ನಾಯಕರು ಮಾದಿಗರಿಗೆ ಒಟ್ಟು ಕ್ಯಾರೆ ಅಂತಿಲ್ಲ. ಈ ಓಟ್ ಹಾಕ್ಲಕ್ ಬೇಕು, ಓಟ್ ತಗೋತಾರ. ಆದ್ರೆ ಸರ್ಕಾರದಲ್ಲಾಗಲಿ ಪಕ್ಷದಲ್ಲಿ ಯಾವ ಸ್ಥಾನಮಾನ ಕೊಡ್ತಾರ. ಅದಕ್ಕೆ ಜಿಲ್ಲೆಯಲ್ಲಿರ್ತಕ್ಕಂಥ ಈ ಕಲ್ಯಾಣ ಕರ್ನಾಟಕದಲ್ಲಿರ್ತಕ್ಕಂಥ ಏನು ಸಮಾಜದಲ್ಲಿದ್ದೀರಿ, ತಮ್ಮ ಸಮಾಜದ ಮೇಲೆ ಕಳಕಳಿ ಇದೆ, ಸ್ವಾಭಿಮಾನ ಇದೆ, ತಾವು ಪಕ್ಕ ಮಾದಿಗ ವಂಶಸ್ಥರಾದ್ರಿ, ಜಾಂಬ ವಂಶಸ್ಥರಾದ್ರಿ, ನಿಮ್ಗೇನಾರ ಬದ್ಧತೆ ಇದ್ರ ಈ ಕಾಂಗ್ರೆಸ್ ಪಕ್ಷಕ್ಕೆ ನೀವು ತಕ್ಕ ಪಾಠ ಕಲಿಸ್ಬೇಕು ಅಂತ ಹೇಳಿ ಈ ಮಾಧ್ಯಮದ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ.